ಗ್ಯಾರಂಟಿ ಯೋಜನೆಗಳ ಪೈಕಿ ಒಂದು ಯೋಜನೆ ಶಕ್ತಿ. ಕರ್ನಾಟಕದ ಹೆಣ್ಣು ಮಕ್ಕಳು ನಿಗದಿತ ಮಾದರಿಯ ಸರ್ಕಾರಿ ಬಸ್ಗಳು ಎಲ್ಲರೂ ಹತ್ತಿ ಎಲ್ಲರೂ ಇಳ್ಕೊಳ್ಳಿ, 1 ರೂಪಾಯಿ ಕೊಡಬೇಡಿ ಅಂತ ಶಕ್ತಿ ಯೋಜನೆ, ಹೆಣ್ಣು ಮಕ್ಕಳಿಗೆ ಉಚಿತ ಪ್ರಯಾಣ. ಮಧ್ಯದಲ್ಲಿ ಒಂದು ಸುದ್ದಿ ಬಂತು, ಶಕ್ತಿ ಯೋಜನೆಯಿಂದಾಗಿ ಸಾರಿಗೆ ನಿಗಮಗಳು ಭಾರಿ ಲಾಭ ಗಳಿಸವು ಅಂತ.
ಸುಳ್ಳು ಹೇಳಿದ್ರೆ ಹೇಳ್ತೀನಿ ಮಕ್ಕುಗಿರಿ ಸರ್.
ನೀವು ಹೆಣ್ಮಕ್ಳನ್ನ ಎಲ್ಲಿಗೆ ಹತ್ತಾರ ಅಲ್ಲಿಗೆ ಹತ್ತಿಸ್ಕೊಳ್ರಿ, ಎಲ್ಲಿ ಇಳಿತಾರ ಅಲ್ಲಿಗೆ ಇಳಿಸಿ, ಅವ್ರ ಹತ್ರ ದುಡ್ಡು ಇಸ್ಕೋಬೇಡಿ. ಯಾವ ಹೆಣ್ಮಗಳು ಎಲ್ಲಿಂದ ಹತ್ತಿ ಎಲ್ಲಿಗೆ ಬಸ್ ಇರಲ್ಲ, ಆ ಟಿಕೆಟ್ ಆಕೆ ಕೊಡಬೇಕು. ಇಷ್ಟು ಈ ಹೆಣ್ಮಗಳು ನಾವು ಇಲ್ಲಿ ಕರ್ಕೊಂಡು ಹೋದ್ವಿ ಅನ್ನೋ ಲೆಕ್ಕ ಸರ್ಕಾರ ಕೊಡಬೇಕು, ಆಕೆ ಟಿಕೆಟ್ ದುಡ್ಡು ನಾವು ಕೊಡ್ತೀವಿ ಅಂತ ಸರ್ಕಾರ ಹೇಳ್ತಿದ್ದಾನೆ.
Hands up to you sir, hands up to you. ಯಾರು ಮಾಡಕ್ ಸಾಧ್ಯ ಆಗಲ್ಲ.
ಈಗ ಅದೇ ಹೆಣ್ಮಗಳು ದುಡ್ಡು ಕೊಟ್ಟು ಹೋದರೆ, ದುಡ್ಡು ಕೊಟ್ಟು ಪ್ರಯಾಣ ಮಾಡಿದರೆ ಅಲ್ಲಿಂದ ಅಲ್ಲೇ ರೀ ಚಿಟ್ಕೆ ಹೊಡೆದಂಗೆ ದುಡ್ಡದು ಬಂದು ಕಂಡಕ್ಟರ್ ಬ್ಯಾಗಿಗೆ ಬಿದ್ದಿರೋದು. ಬಟ್ ಇಲ್ಲಿ ಹಂಗಲ್ಲ, ಈ ತಿಂಗಳು ನಾವು ಇಷ್ಟು ಹೆಣ್ಮಕ್ಳು ಕರ್ಕೊಂಡು ಹೋದ್ವಿ, ಇಷ್ಟಾಗಿದೆ, ಆ ದುಡ್ಡು ಕೊಡಿ, ಈ ದುಡ್ಡು ಕೊಡಿ, ಆ ದುಡ್ಡು ಕೊಡಿ, ಈ ದುಡ್ಡು ಕೊಡಿ. ದುಡ್ಡು ಎಷ್ಟು ಬಂತು ಸರ್ಕಾರದಿಂದ?
ದುಡ್ಡು ಯಾರು ನಿಮ್ಮ ಅಪ್ಪ ಕೊಡ್ತಾನೆ?
ಈಗ ಇಲ್ಲ ನಾವು.